ಟಮೋಟ ಬಾತ್ ಮಾಡೋಕ್ಕೆ ಸಾಮಗ್ರಿಗಳು: 2 ಉಳ್ಳಾಗಡ್ಡಿ, 2 ಟಮಾಟಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಇದು ಬೆಳ್ಳುಳ್ಳಿ, ಅಲ್ಲ, ಸ್ವಲ್ಪ ಜೀರಿಗೆ, 2 ಲವಂಗ, ಒಂದು 4 ಕಾಳು ಮೆಣಸು, ಸ್ವಲ್ಪ ಕೊಬ್ಬರಿ, ಒಂದೆರಡು ಮೆಣಸಿನ್ಕಾಯಿ, ಕರಿಬೇವು. ಆಮೇಲೆ ಒಗ್ಗರಣೆಗೆ ಹಾಕೋಕೆ ಮೊಗ್ಗು, ಚಕ್ಕೆ, ಪಲಾವ್ ಎಲೆ ಇಷ್ಟಿದ್ರೆ ಸಾಕು. ಮತ್ತು ಇದನ್ನ ಹೆಚ್ಕೊಂಬಿಡೋಣ ಈಗ. ಟಮೋಟೊ ಬಾತ್ ಮಾಡೋಕೆ ಅಕ್ಕಿ ಬೇಕಲ್ಲ, ಅದನ್ನು ಅಕ್ಕಿನ ಸ್ವಲ್ಪ 1.5 ಗ್ಲಾಸ್ ಹಾಕಿ ನೆನೆ ಇಟ್ಕೊಂಡಿನಿ ನಾನು ಅಕ್ಕಿನ. ನೋಡಿ ಫ್ರೆಂಡ್ಸ್, ಈಗ ಉಳ್ಳಾಗಡ್ಡಿ ಮತ್ತು ಟಮಾಟೆ ಹೆಚ್ಕೊಂಡೀನಿ. ಆಮೇಲೆ ಮಿಕ್ಸಿ ಜಾರಿಗೆ ಇದು ಕೊಬ್ಬರಿ, ಇದು ಮಸಾಲೆ ಪದಾರ್ಥ ಇದೆಲ್ಲ ಒಂದಷ್ಟು ಹಾಕಿ ಮಿಕ್ಸರ್ ರುಬ್ಕೊಂಬಿಡೋಣ ಈಗ. ಎರಡು ಹಾಕಿದ್ದೀನಿ ನಾನು ಮೆಣಸಿನ್ಕಾಯಿ, ಒಂದು ಹಂಗೆ ಒಗ್ಗರಣೆ ಕೊಡ್ಬೇಕಂತಂದು ಒಂದು ಹಂಗೆ ಇಟ್ಕೊಂಡಿನಿ ಸೈಡು. ಇದು ಮಿಕ್ಸರ್ ಜಾರಿಗೆ ಹಾಕ್ಕೊಂಬಂದ್ಬಿಡೋಣ. ನೋಡಿ ಫ್ರೆಂಡ್ಸ್, ಮಿಕ್ಸಿ ಜಾರಿಗೆ ಹಾಕ್ಕೊಂಬಂದಿದ್ದೀನಿ. ಈಗ ಸಣ್ಣಾಗಿದೆ ಇದು. ಈಗ ಒಗ್ಗರಣೆಗೆ ಹಾಕೋಣ. ಇದು ಒಲೆ ಮೇಲೆ ಕುಕ್ಕರ್ ಇಟ್ಟು ಇದಕ್ಕೆ ಎಣ್ಣೆ ಕಾಯಕ್ಕೆ ಬಿಡೋಣ. ಎಣ್ಣೆ ಹಾಕಿ ಎಣ್ಣೆ ಕಾಯಕ್ಕೆ ಇಡೋಣ. ಸ್ವಲ್ಪ ಎಣ್ಣೆ, ಒಂದು ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಮನೆಯಲ್ಲೇ ಮಾಡಿರೋಂಥದ್ದು ತುಪ್ಪ ಇದು. ಸಾಕಿಷ್ಟ ಸಾಕು. ಬೇಕಾದರೆ ನೀವು ಎಕ್ಸ್ಟ್ರಾ ಹಾಕ್ಕೋಬೋದು. ಎಣ್ಣೆ ಕಾದಿದೆ, ಅದಕ್ಕೆ ಸ್ವಲ್ಪ ಜೀರಿಗೆ ಒಗ್ಗರಣೆಗೆ, ಆಮೇಲೆ ಕರಿಬೇವು, ಆಮೇಲೆ ಒಂದೆರಡು ಮೆಣಸಿನ್ಕಾಯಿ, ಆಮೇಲೆ ಸ್ಟಾರ್ ಮೊಗ್ಗು, ಚಕ್ಕೆ, ಒಂದು ಪಲಾವ್ ಎಲೆ. ಇದಕ್ಕೆ ಈರುಳ್ಳಿ, ಸ್ವಲ್ಪ ಫ್ರೈ ಆಗಲಿ. ಇದು ನಮ್ಮ ಮನೇಲಿ ಪಾಟಲ್ಲಿ ಪಲಾವ್ದೆಲೆ ಗಿಡ ಸಸಿ ಐತ್ರಿ, ಅದರಲ್ಲೇ ಒಂದು 4 ಎಲೆ ಹರ್ಕೊಂಬಂದಿನಿ. ಅದನ್ನು ಟೇಸ್ಟಿಗೆ ಫ್ಲೇವರ್ಗೋಸ್ಕರ ಪಲಾವ್ದೆಲೆ ಹಾಕೋದು ಇವನ್ನ. ಬಾಸುಮತಿ ರೈಸ್ ಇರುತ್ತಲ್ಲ, ಆ ಥರ ಫ್ಲೇವರ್ ಬರುತ್ತೆ ಈ ಎಲೆ ಹಾಕೋದ್ರಿಂದ, ಅದಕ್ಕೋಸ್ಕರ ಹಾಕಿದ್ದೀನಿ ಅಷ್ಟೇ. ಇದ್ದರೆ ಹಾಕ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ಮತ್ತು ಇದಕ್ಕೆ ಟೊಮೊಟೊ ಹಾಕೋಣ.
ಒಂದು ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಧನಿಯಾ ಪುಡಿ. ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ರಿ. ಇದಕ್ಕೆ ಸ್ವಲ್ಪ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ರುಬ್ಬಿರುವಂಥ ಪೇಸ್ಟ್ ಹಾಕೋಣ. ಮೊದಲೇ ಹಾಕಿತ್ತು ಉಳ್ಳಾಗಡ್ಡೆ ಹಾಕಿದ್ದು, ಉಳ್ಳಾಗ ಹಾಕ್ಬೇಕಿತ್ತು, ಇರಲಿ ನಡೀತೈತಿ ಹಾಕಿದ್ರೆ. ಚೆನ್ನಾಗಿ ಫ್ರೈ ಆಗಿಬಿಡಲಿ ಇದು. ಹಸಿ ವಾಸನೆ ಅಷ್ಟು ಹೋಗಲಿ, ಸ್ವಲ್ಪ ಟೊಮೊಟೊ ಎಲ್ಲ ಫ್ರೈ ಆಗಲಿ, ಸ್ವಲ್ಪ ಕುದಿ ಹಿಡೀಲಿ ಇದನ್ನು. ಇದಕ್ಕೆ ಕೊತ್ತಂಬರಿ, ಆಮೇಲೆ ಪುದೀನ. ನೋಡಿ ಫ್ರೆಂಡ್, ಎಷ್ಟು ಫ್ಲೇವರ್ ಚೆನ್ನಾಗಿ ಬರ್ತಾ ಇದೆ, ಘಮ ಘಮ ಅಂತ ಇದೆ ಟೊಮೊಟೊ ಬಾತ್ ತಿಂದರೆ ಮಸಾಲೆ ಎಲ್ಲ. ಇದು ಸ್ವಲ್ಪ ಫ್ರೈ ಆಗಲಿ, ಇದು ಮುಚ್ಚಿಟ್ಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ಕುದ್ದಿದೆ, ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಟಿದೆ ನೋಡ್ರಿ. ಈಗ ಟೊಮೊಟೊ ಬಾತ್ ಗ್ರೇವಿ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ. ಆಮೇಲೆ ಎಣ್ಣೆ ಎಲ್ಲ ಯಾವ ಥರ ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಇದಕ್ಕೆ ಇವಾಗ ನೀರು ಹಾಕ್ಬಿಡೋಣ, ಸ್ವಲ್ಪ ಕುದೀಲಿ ಇದನ್ನು. ನೆನೆ ಇಟ್ಟಿರೋಂಥ ಅಕ್ಕಿದು 1.5 ಗ್ಲಾಸು, 1.5 ಗ್ಲಾಸಿಗೆ ನೀರು 3 ಗ್ಲಾಸ್. ಈ ನೀರನ್ನ ಫಸ್ಟ್ ಹಾಕೋಣ. ನೋಡಿ ಫ್ರೆಂಡ್ಸ್, ಈಗ ಕುದಿ ಹಿಡ್ದಿದೆಯಲ್ಲ, ಇದಕ್ಕೆ ಅಕ್ಕಿ ಹಾಕಿಬಿಡೋಣ. ಅಕ್ಕಿ ಹಾಕಿದ್ವಲ್ಲ, ಈಗ ಸ್ವಲ್ಪ ಒಂದು ಸಲ ಕೈ ಆಡಿಸ್ಬಿಡೋಣ ಇದನ್ನು. ಕೈ ಆಡಿಸಿ ವಿಸಿಲ್ ಹಾಕಿಸ್ಬಿಡೋಣ. ಒಂದು ಕುಕ್ಕರ್ ಮುಚ್ಚಿಸಿ ಒಂದು ವಿಸಿಲ್. ಫ್ರೆಂಡ್ಸ್, ಇದು ಟಮೋಟೋ ಬಾತ್ ಆಗಿದೆ. ಈಗ ನೋಡೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ.
ಮಧ್ಯಪ್ರಾಚ್ಯ ದೇಶಗಳಲ್ಲಿ ಹಾರ್ವರ್ಡ್ ಹೆಡ್ ಕ್ವಾರ್ಟರ್ಸ್ ಇದು. ಮಧ್ಯಪ್ರಾಚ್ಯ ದೇಶಗಳಲ್ಲಿ ಮಿಲಿಟರಿ ಕಾರ್ಯಾಚರಣೆಯನ್ನ ನೋಡಿಕೊಳ್ಳುತ್ತೆ. ಪ್ರಮುಖವಾಗಿ ಇರಾನ್.
ಮುಗಿದಿದೆ ಮೇಲೆ ನೋಡಿ ಫ್ರೆಂಡ್ಸ್, ಈಗ ಟೇಸ್ಟ್ ಮಾಡ್ಬೋದು.